ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸ್ನಲ್ಲಿ BA 5ನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ ಪೊಲಿಟಿಕಲ್ ಸೈನ್ಸ್ DSC 11 ಕರ್ನಾಟಕ ಸರ್ಕಾರ ಹಾಗೂ ರಾಜಕೀಯ ಅಂತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಹಿಂದಿನ ಕ್ಲಾಸ್ನಲ್ಲಿ ಏನಪ್ಪ ಅಂತಂದ್ರೆ ಮೊದಲನೇ ಅಧ್ಯಾಯದಲ್ಲಿ ಬರ್ತಕ್ಕಂತಹ ಭಾರತದಲ್ಲಿ ರಾಜ್ಯ ರಾಜಕೀಯದಲ್ಲಿ ಒಂದು ರಾಜ್ಯ ರಾಜಕೀಯದ ಅರ್ಥ, ಭಾರತದಲ್ಲಿನ ರಾಜ್ಯ ರಾಜಕೀಯದ ಸ್ವರೂಪ ಅಂತಕ್ಕಂಥದ್ದು ನಾವು ಹಿಂದಿನ ಕ್ಲಾಸಲ್ಲಿ ನಾವು ತಿಳಿದುಕೊಂಡಿದ್ದೆವು. ಇವತ್ತಿನ ಕ್ಲಾಸಲ್ಲಿ ಏನಪ್ಪ ಅಂತಂದರೆ ಭಾರತದಲ್ಲಿನ ರಾಜ್ಯದ ರಾಜಕೀಯದ ಮಹತ್ವದ ಬಗ್ಗೆ ನಾವು ಇವತ್ತಿನ ಕ್ಲಾಸಲ್ಲಿ ನಾವು ತಿಳ್ಕೊಳ್ಳೋಣ ಬನ್ನಿ. ಭಾರತದಲ್ಲಿನ ರಾಜ್ಯ ರಾಜಕೀಯದ ಮಹತ್ವ. ರಾಜ್ಯಶಾಸ್ತ್ರದ ಕೇಂದ್ರ ಬಿಂದುವಾದಂತಹ ರಾಜಕೀಯವು ತನ್ನದೇ ಆದಂಥ ಒಂದು ಮಹತ್ವವನ್ನು ಪಡೆದಿದೆ. ಅದರಂತೆಯೇ ರಾಜಕೀಯದ ಹಲವು ಮಾದರಿಗಳಲ್ಲಿ ಒಂದಾದ ರಾಜ್ಯ ರಾಜಕೀಯವು ಸಹ ತನ್ನದೇ ಆದಂಥ ಉಪಯುಕ್ತತೆಗಳನ್ನು ಮೈಗೂಡಿಸಿಕೊಂಡಿದೆ. ಒಂದು ರಾಜ್ಯಶಾಸ್ತ್ರ ಕೇಂದ್ರ ಬಿಂದುವಂತಹ ರಾಜಕೀಯವು ತನ್ನದೇ ಆದಂಥ ಒಂದು ಮಹತ್ವವನ್ನು ಪಡೆದುಕೊಂಡಿದೆ. ಅದರಂತೆಯೇ ಅದರ ಮಾದರಿಯಲ್ಲಿ ಇರ್ತಕ್ಕಂಥ ಒಂದೊಂದು ರಾಜ್ಯಗಳು ಸಹ ರಾಜಕೀಯದ ತನ್ನದೇ ಆದಂಥ ಒಂದು ಉಪಯುಕ್ತತೆಗೊಂದು ತಾವು ಮೈಗೂಡಿಸಿಕೊಂಡಿದೆ. ರಾಜಕೀಯದ ಪರಿಕಲ್ಪನೆಯ ಮಹತ್ವಕ್ಕೆ ಕಾರಣವಾದ ಅಂಶಗಳೊಡನೆ ರಾಜ್ಯ ರಾಜಕೀಯವು ಕೆಲ ವಿಶಿಷ್ಟ ಅಂಶಗಳಿಂದ ತನ್ನ ಮಹತ್ವವನ್ನು ಇಮ್ಮಡಿಗೊಳಿಸಿಕೊಂಡಿದೆ. ಈ ರಾಜ್ಯಶಾಸ್ತ್ರವು ತನ್ನದೇ ಆದಂಥ ಒಂದು ಮಹತ್ವವಾದಂಥ ಕಾರಣಗಳು ಅಂತಂದ್ರೆ ಅಂಶಗಳೊಡನೆ ಈ ರಾಜಕೀಯವು ಏನು ಮಾಡ್ತೈತಿ, ಇಮ್ಮಡಿಗೊಳಿಸಿಕೊಂಡಿದೆ. ಯಾವ್ಯಾವ ರೀತಿ ಅಂತ ಗೊಳಿಸ್ಕೊಂಡಿದೆ ಅಂತಕ್ಕಂಥ ನೋಡೋದಾದರೆ ಮೊದಲನೆಯ ಅಂಶ ಅಂತಂದರೆ ಅಧಿಕಾರ ವಿಕೇಂದ್ರೀಕರಣಕ್ಕೆ ಪೂರಕ. ಅಧಿಕಾರ ವಿಕೇಂದ್ರೀಕರಣಕ್ಕೆ ಪೂರಕ. ಭಾರತವು ಪ್ರಬಲ ಕೇಂದ್ರ ಸರ್ಕಾರವನ್ನುಳ್ಳ ರಾಜ್ಯಗಳ ಒಕ್ಕೂಟವಾಗಿದೆ. ಭಾರತ ಏನೈತಿ, ಪ್ರಬಲ ಕೇಂದ್ರ ಸರ್ಕಾರಗಳನ್ನುಳ್ಳಂತಹ ಒಂದು ರಾಜ್ಯಗಳ ಒಂದು ಒಕ್ಕೂಟವಾಗ್ಯದ. ಸಂವಿಧಾನದ ಕೇಂದ್ರ, ರಾಜ್ಯ ಮತ್ತು ಸಮವರ್ತನ ಪಟ್ಟಿಗಳ ಮೂಲಕ ಅಧಿಕಾರಗಳನ್ನು ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಹಂಚಿದ್ದರೂ ಕೇಂದ್ರ ಸರ್ಕಾರಕ್ಕೆ ಸಿಂಹಪಾಲು ದೊರಕಿದೆ. ಮುಂದುವರೆದಂತೆ ಉಳಿಕೆ ಅಥವಾ ಶೇಷಾಧಿಕಾರಗಳು ಭಾರತದಲ್ಲಿ ಕೇಂದ್ರ ಸರ್ಕಾರಕ್ಕೆ ನೀಡಲ್ಪಟ್ಟಿವೆ. ಹೀಗಾಗಿ ಭಾರತದ ಒಕ್ಕೂಟದಲ್ಲಿ ಕೇಂದ್ರ ಸರ್ಕಾರವು ಅಧಿಕಾರ ಕೇಂದ್ರೀಕರಣದೊಡನೆ ರಾಜ್ಯಗಳಿಗಿಂತ ಪ್ರಬಲವಾಗಿದೆ. ಆದರೆ ರಾಜ್ಯ ರಾಜಕೀಯವು ರಾಜ್ಯಗಳ ರಾಜ್ಯಪಟ್ಟಿಯ ಮೂಲಕ ಸಂವಿಧಾನಾತ್ಮಕವಾಗಿ ಪಡೆದಿರುವಂತಹ ಅಧಿಕಾರಗಳನ್ನು ಬಳಸಿಕೊಳ್ಳಲು ಇದು ಉತ್ತೇಜಿಸುತ್ತದೆ. ಹೀಗಾಗಿ ಇದರ ಜೊತೆಗೆ ಸಮವರ್ತನ ಪಟ್ಟಿಯ ಮೇಲೆ ವಿಷಯಗಳನ್ನು ಕುರಿತಂತೆ ಕೇಂದ್ರವು ಏಕಪಕ್ಷೀಯ ನಿರ್ಧಾರ ಕೈಗೊಳ್ಳದಂತೆ ರಾಜ್ಯ ರಾಜಕೀಯವು ತಡೆಯೊಡ್ಡುತ್ತದೆ. ಮುಂದುವರೆದು ಕೇಂದ್ರವು ತನ್ನ ಅಧಿಕಾರವನ್ನು ಚಲಾಯಿಸಿ ರಾಷ್ಟ್ರೀಯ ಧೋರಣೆಗಳನ್ನು ರೂಪಿಸುವಲ್ಲಿ ರಾಜ್ಯ ರಾಜಕಾರಣವು ಪ್ರಭಾವವನ್ನು ಬೀರ್ತೈತಿ. ಹೀಗಾಗಿ ಕೇಂದ್ರೀಕೃತ ಅಧಿಕಾರವು ವಿಕೇಂದ್ರೀಕರಣಗೊಳ್ಳಲು ರಾಜ್ಯ ರಾಜಕೀಯವು ಪೂರಕವಾಗುವ ಮೂಲಕ ಇದೊಂದು ಮಹತ್ವ ಪಡೆದಿದೆ. ಅಂದ್ರೆ ಅಧಿಕಾರ ವಿಕೇಂದ್ರೀಕರಣದ ಪೂರಕ ಅಂತಕ್ಕಂಥದ್ದು. ಇನ್ನು ಎರಡನೇ ಅಂಶ ಅಂತಂದರೆ ಸರ್ವರ ಪ್ರಾತಿನಿಧ್ಯಕ್ಕೆ ಆಸ್ಪದ.
ಭಾರತವು ವೈವಿಧ್ಯಗಳಿಗಿಂತ ಕೂಡಿರುವಂಥ ಒಂದು ದೇಶ. ವಿವಿಧ ಜನಾಂಗ, ಭಾಷೆ, ಧರ್ಮ, ಪ್ರದೇಶ, ಸಾಮಾಜಿಕ ಹಿನ್ನೆಲೆಯುಳ್ಳ ಜನರ ಭಾರತದಲ್ಲಿ ನೆಲೆಸಿದ್ದಾರೆ. ಭಾರತ ಏನಪ್ಪ ಅಂತಂದ್ರೆ ಒಂದು ವೈವಿಧ್ಯಮಯವಾದಂಥ ಒಂದು ಕೂಡತಕ್ಕಂಥ ಒಂದು ಒಕ್ಕೂಟದ ಒಂದು ದೇಶವಾಗಿರ್ತೈತಿ. ಇದರಲ್ಲಿ ಹಲವು ರೀತಿಯಂಥ ಜನಾಂಗಗಳಿದ್ದಾವೆ, ಭಾಷೆಗಳಿದ್ದಾವೆ, ಧರ್ಮಗಳು, ಪ್ರದೇಶಗಳು, ಸಾಮಾಜಿಕ ಒಪ್ಪಂದಗಳು, ಹಿನ್ನೆಲೆಗಳು, ಇವೆಲ್ಲವೂ ರೀತಿಯಾದಂಥ ಒಂದು ನೆಲೆಗೊಂಡಂತಹ ಒಂದು ಜನರ ಭಾರತ ದೇಶ. ರಾಜ್ಯ ರಾಜಕೀಯವು ಈ ವಿವಿಧ ಜನರ ಸಮುದಾಯದ ಪ್ರಾತಿನಿಧ್ಯಕ್ಕೆ ಅವಕಾಶ ಒದಗಿಸುತ್ತೈತಿ. ಒಂದೊಮ್ಮೆ ರಾಜ್ಯ ರಾಜಕೀಯದ ಮುನ್ನೆಲೆಗೆ ಬಂದಿರದಂತಹ ಪ್ರಬಲ ಸಮುದಾಯಗಳು ಮಾತ್ರ ಪ್ರಾತಿನಿಧ್ಯ ಹೊಂದುವ ಸಾಧ್ಯತೆ ಕಂಡುಬರುತ್ತಿತ್ತು. ರಾಜ್ಯ ರಾಜಕೀಯದ ಪರಿಣಾಮ ಹಲವು ಪ್ರಾದೇಶಿಕ ಪಕ್ಷಗಳು ಜನ್ಮ ತಾಳಿದ್ದು ಆಯಾ ಪ್ರದೇಶಗಳ ಜನರ ಪ್ರಾತಿನಿಧ್ಯಕ್ಕೆ ಆಸ್ಪದ ಕಲ್ಪಿಸಿದೆ. ಇದರ ಫಲವಾಗಿಯೇ ದೇಶದ ಬಹುಸಂಖ್ಯಾತ ಸಮುದಾಯಗಳಿಗೆ ಸಮಾನವಾಗಿ ಅಲ್ಪಸಂಖ್ಯಾತ ಸಮುದಾಯಗಳನ್ನು ರಾಜಕೀಯ ಪ್ರಾತಿನಿಧ್ಯ ಹೊಂದುವಂತಾಗಿ ಈ ಒಂದು ಜನರ ಪ್ರಾತಿನಿಧ್ಯಕ್ಕೆ ಆಸ್ಪದವಾಗಿದೆ. ಇನ್ನು ಮೂರನೇದಾಗಿ ಬರ್ತಕ್ಕಾದರೆ ನೀತಿಗಳ ಪರಿಣಾಮಕಾರಿ ಅನುಷ್ಠಾನ. ರಾಜ್ಯಗಳು ರಾಷ್ಟ್ರೀಯ ನೀತಿಗಳನ್ನು ಜಾರಿಗೊಳಿಸುವ ಜವಾಬ್ದಾರಿ ಪಡೆದಿರುತ್ತವೆ. ರಾಜ್ಯಗಳೇನು ಮಾಡಿರ್ತಾವ, ರಾಷ್ಟ್ರೀಯ ನೀತಿಗಳಂತಕ್ಕಂತಹ ಜಾರಿಗೊಳಿಸುವ ಒಂದು ಜವಾಬ್ದಾರಿಯನ್ನು ಪಡೆದಕ್ಕಂತಹ ರಾಜ್ಯಗಳು. ಈ ವೇಳೆಯಲ್ಲಿ ರಾಜ್ಯ ರಾಜಕೀಯವು ಕೇಂದ್ರವನ್ನು ಪ್ರಭಾವಿಸುವ ಮೂಲಕ ಜನಪರ ನೀತಿಗಳನ್ನು ರೂಪಿಸುವಲ್ಲಿ ಶ್ರಮಿಸುತ್ತವೆ. ಇದರ ಜೊತೆಗೆ ರಾಷ್ಟ್ರೀಯ ನೀತಿಗಳನ್ನು ಪರಿಣಾಮಕಾರಿಯಾಗಿ ಜಾರಿಗೊಳಿಸುವ ರಾಜ್ಯ ರಾಜಕಾರಣವು ತನ್ನದೇ ಆದಂಥ ಕೊಡುಗೆಯನ್ನು ನೀಡುತ್ತದೆ. ಇನ್ನು ನಾಲ್ಕನೇದಾಗಿ ಆರ್ಥಿಕ ಅಭಿವೃದ್ಧಿಗೆ ಪ್ರಯತ್ನ. ರಾಜ್ಯಗಳು ಭಾರತದಲ್ಲಿ ಆರ್ಥಿಕ ನಿಯಂತ್ರಣಗಳನ್ನು ಹೊಂದಿವೆ. ಇದರ ಫಲವಾಗಿ ರಾಜ್ಯ ರಾಜಕೀಯವು ಆಯಾ ರಾಜ್ಯಗಳಿಗೆ ಬಂಡವಾಳ ಹೂಡಿಕೆ, ಉದ್ಯೋಗಾವಕಾಶಗಳ ಲಭ್ಯತೆ, ಕೌಶಲ್ಯಗಳ ಬಲವರ್ಧನೆಗೆ ಆದ್ಯತೆ ನೀಡುತ್ತದೆ. ಇದರಿಂದಾಗಿ ರಾಜ್ಯಗಳು ಆರ್ಥಿಕವಾಗಿ ಸದೃಢಗೊಳ್ಳುತ್ತಾ ಮತ್ತು ಆರ್ಥಿಕವಾಗಿ ದೇಶ ಸ್ಥಿರತೆ ಹೊಂದಲು ಸಾಧ್ಯವಾಗುತ್ತದೆ. ಇನ್ನು ಐದನೇದಾಗಿ ಸಾಂಸ್ಕೃತಿಕ ವೈವಿಧ್ಯತೆಗೆ ಆದ್ಯತೆ. ಭಾರತದ ಪ್ರತಿ ರಾಜ್ಯ ತನ್ನದೇ ಆದಂತಹ ಸಂಸ್ಕೃತಿ ಮೈಗೂಡಿಸಿಕೊಂಡಿದೆ. ಆಯಾ ರಾಜ್ಯಗಳ ರಾಜ್ಯ ರಾಜಕೀಯವು ತನ್ನ ಸಾಂಸ್ಕೃತಿಕ ಅಸ್ಮಿತೆಯ ರಕ್ಷಣೆಗೆ ಮಹತ್ವವನ್ನು ನೀಡುತ್ತದೆ. ಇದರ ಫಲವಾಗಿ ಭಾರತದ ಇಂದಿಗೂ ಸಾಂಸ್ಕೃತಿಕ ವೈವಿಧ್ಯಮಯತೆಯನ್ನು ಕಾಪಾಡಿಕೊಳ್ಳಲು ಇದು ಸಾಧ್ಯವಾಯಿತು. ಇಷ್ಟೇನಪ್ಪ ಅಂತಂದ್ರೆ ಭಾರತದಲ್ಲಿ ರಾಜ್ಯ ರಾಜಕೀಯದ ಮಹತ್ವದ ಪಾಯಿಂಟ್ಗಳು. ಏನೇನಂದ್ರೆ ಈ ಮೇಲೆ ಚರ್ಚಿಸಲಾದ ಅಂಶಗಳ ಬೆಳಕಿನಲ್ಲಿ ನಾವು ಭಾರತದಲ್ಲಿನ ರಾಜ್ಯ ರಾಜಕೀಯದ ಮಹತ್ವವನ್ನು ಮನವರಿಕೆ ಮಾಡಿಕೊಳ್ಳಬಹುದಾಗಿದೆ. ಇವೆಲ್ಲವೂ ಏನಪ್ಪ ಅಂತಂದ್ರೆ ಈ ಒಂದು ರಾಜ್ಯ ರಾಜಕೀಯದ ಒಂದು ಮಹತ್ವವನ್ನು ನಾವು ಮನವರಿಕೆ ಮಾಡಿಕೊಳ್ಳಬಹುದಾಗಿದೆ. ಇದರಿಂದಾಗಿ ಸಮತೋಲಿತ ಅಭಿವೃದ್ಧಿ, ಸರ್ವರ ಪ್ರಾತಿನಿಧ್ಯ, ಸಾರ್ವಜನಿಕ ನೀತಿಗಳ ಸಮರ್ಪಕ ಜಾರಿಗೆ ಭಾರತದಲ್ಲಿ ರಾಜ್ಯ ರಾಜಕೀಯವು ನೆರವಾಗುವ ಮೂಲಕ ತನ್ನ ಮಹತ್ವವನ್ನು ವೃದ್ಧಿಪಡಿಸಿಕೊಂಡಿದೆ.
ಹಾಗೆ ಭಾರತದ ಸರ್ವಾಂಗೀಣ ಬೆಳವಣಿಗೆಯಲ್ಲಿ ಪ್ರಧಾನ ಪಾತ್ರ ನಿರ್ವಹಿಸುವ ರಾಜ್ಯ ರಾಜಕೀಯವು ದಿನದಿಂದ ದಿನಕ್ಕೆ ತನ್ನದೇ ಆದಂಥ ಪ್ರಾಮುಖ್ಯತೆಯನ್ನು ಹೆಚ್ಚಿಸಿಕೊಳ್ಳುತ್ತಾ ಸಾಗಿರುವುದು ಒಂದು ಗಮನಾರ್ಹವಾದಂತಹ ಸಂಗತಿಯಾಗಿದೆ. ಇದರೊಂದಿಗೆ ರಾಜ್ಯ ರಾಜಕೀಯವು ಭಾರತದ ಪ್ರಜಾಪ್ರಭುತ್ವದ ಯಶಸ್ವಿಗೆ ಕಾರಣವಾಗಿದ್ದರಲ್ಲದೆ ರಾಷ್ಟ್ರ ರಾಜಕೀಯದಲ್ಲಿ ಪ್ರಭಾವ ಬೀರಿ ರಾಷ್ಟ್ರ ನಿರ್ಮಾಣಕ್ಕೆ ಇದೇನಂತೆ ಶ್ರಮವನ್ನು ಪಡಿತೈತಿ. ಇಷ್ಟೇನಪ್ಪ ಅಂತಂದ್ರೆ ಮೂರನೇ ಪಾಯಿಂಟ್ ಆದಂಥ ಭಾರತದಲ್ಲಿ ರಾಜ್ಯದ ರಾಜಕೀಯದ ಮಹತ್ವ ಅಂತಕ್ಕಂಥದ್ದು. ಇಷ್ಟೇನಪ್ಪ ಅಂತಂದ್ರೆ ಮೊದಲನೇ ಅಧ್ಯಾಯದಲ್ಲಿ ಬರ್ತಕ್ಕಂತಹ ಭಾರತದಲ್ಲಿ ರಾಜ್ಯ ರಾಜಕೀಯ ಅಂತಕ್ಕಂಥದ್ದು ಈ ಒಂದು ಅಧ್ಯಾಯ ಮುಕ್ತಾಯವಾಯಿತು ಅಂತ ಹೇಳ್ಬೋದು. ಇಷ್ಟೇನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂಥ ಮಾಹಿತಿ. ಇದೇ ರೀತಿ ಪ್ರತಿದಿನ ವೀಡಿಯೋಗಳನ್ನ ನೋಡ್ಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ಲೈಕನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕೋ ವಿಡಿಯೋಗಳ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.